ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಹೀರಿಕಾಯಿ ಗ್ರೇವಿ ಮಾಡೀವ್ರಿ, ಎಣ್ಗಾಯಿ. ಅಂದ್ರೆ ಕಮೆಂಟ್ನ್ಯಾಗ ಹೀರಿಕಾಯಿ ಗ್ರೇವಿ ಮಾಡಿ ತೋರಿಸ್ರಿ ಅಂತೇಳಿ ಕಮೆಂಟ್ ಮಾಡಾಕತ್ತಿದ್ರು. ಅದಕ್ಕೆ ಇವತ್ತ ಹೀರಿಕಾಯಿ ಗ್ರೇವಿ ಮಾಡೀವ್ರಿ. ಇಲ್ಲಿ ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಹೀರಿಕಾಯಿ ಅದಾವ ಇವು, ಎಳಿವು ಈ ರೀತಿ ಅದಾವು. ಇಷ್ಟಿಷ್ಟ ತರ್ಬೇಕ್ರಿ ಇವು ಎಣ್ಣೆಗಾಯಿ ಮಾಡ್ಬೇಕಾದ್ರ. ಈ ರೀತಿ ನೋಡ್ರಿ, ಒಂದು ಉಪ್ಪಿಟ್ಟು ತಿನ್ನೋ ಚಮಚೆ ತಗೊಂಡ ಈ ರೀತಿ ಎಲ್ಲ ಅದ್ರ ಬೆನ್ನೆಲ್ಲ ತೆಗಿಬೇಕ್ರಿ ಕ್ಲೀನಾಗೆ. ನೋಡ್ರಿ ಈಗ ಪೂರ್ತಿ ಏನೇನು ಎಲ್ಲ ಹೋಗೈತಿ ನೋಡ್ರಿ. ಈಗ ಅಷ್ಟು ತೆಗೆದು ಇಟ್ಕೊಂಡದೀವಿ ನಾವು. ಚಮಚೆ ಇದ್ರ ಚಮಚೆದ್ಲೆ ಇದನ್ನ ಮಾಡೋದ್ರಿ. ಮತ್ತು ಹೀರಿಕಾಯಿ ಇದನ್ನ ತೆಗಿದನ ಇರ್ತೈತ್ರಿ ಅದು, ಅದ್ರಲ್ಲಾರ ತೆಗಿಬೋದ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಕಟ್ ಮಾಡೀವ್ರಿ ನಾವು. ಸ್ವಲ್ಪ ಸ್ವಲ್ಪ ಕೆಳಗ ಲಾಸ್ಟಿಗೆ ಬಿಟ್ಟಿವ್ರಿ. ಅಂದ್ರ ಎಣ್ಗಾಯಿ ಅಂದ್ರನ ಈ ರೀತಿ ಮಾಡ್ಬೇಕ್ರಿ ಇವ್ತರ್ನ. ನೋಡ್ರಿ ಈಗ ಇಷ್ಟ ಪಕಳಿ ಮಾಡೋದು, ಹಿಂದಿನ ಸೈಡ್ ಒಂದು ಸ್ವಲ್ಪ ಬಿಡುದ್ರಿ. ಈ ರೀತಿ ಕಟ್ ಮಾಡ್ಕೊಂಡೆವು. ಗ್ರೇವಿ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ ಹೀರಿಕಾಯಿದ. ನೋಡ್ರಿ ಈಗ ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ. ಬಿಸಿ ಬಿಸಿ ಚಪಾತಿ ಜೋಡಿ ತಿಂದ್ರ ಎರಡು ತಿನ್ನಲ್ಲಿ 4 ಚಪಾತಿ ತಿಂತಾರ್ರಿ ಅಷ್ಟ. ಅದ ಗ್ರೇವಿನೂ ಚಲೋ ಆಗೈತ್ರಿ, ಮಸಾಲೆ ಟೇಸ್ಟ. ಈಗ ನೋಡ್ರಿ, ಇಲ್ಲಿ ಒಂದು ಕಡಾವ್ಗಿ ಇಟ್ಟ ಕಡಾವ್ಗಿಗೆ ಶೇಂಗಾ ಹಾಕಾಕತ್ತೀವಿ ನೋಡ್ರಿ. ಫಸ್ಟ ಈ ರೀತಿ ಶೇಂಗಾ ಒಂದು ಸ್ವಲ್ಪ ಹುರ್ಕೊಂಡಿಂದ ಇಲ್ಲೇ ಒಂದಂದ್ರ ಒಂದ ಉಳ್ಳಾಗಡ್ಡಿ ಕಟ್ ಮಾಡೀವ್ರಿ ನಾವು. ಇಲ್ಲಿ ಒಂದಿಷ್ಟ ಬೆಳ್ಳುಳ್ಳಿ ಹಾಕಿದೀವ್ರಿ. ಇವತ್ರನು ಒಂದು ಸ್ವಲ್ಪ ಚಲೋ ತಂಗೆ ಎಲ್ಲ ಬಿಸಿ ಮಾಡ್ಕೋಬೇಕ್ರಿ. ಬಿಸಿ ಮಾಡ್ಕೋತೀವಿ ಅನ್ನೋಕ್ಕಿಂತಲೂ ಕರ್ಕೋಬೇಕ್ರಿ ಒಂದಿಟ್ಟು ಈ ರೀತಿ ಬಾಳೋತಾನ. ನೋಡ್ರಿ ಈಗ ಒಂದು ಮಿಕ್ಸಿ ಜಾರಿ ತಗೊಂಡ ಅದಕ್ಕೆ ಫಸ್ಟ್ ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ಕೊತ್ತಂಬರಿ ಆದ ನಂತರ ಕರಿಬೇವಿನ ಎಲೆ ಹಾಕಿದೀವ್ರಿ. ಕರಿಬೇವು ಆದ ನಂತರ ಅವು ಮೆಣಸಿನ ಕಾಳು ಅದಾವ್ರಿ. ಇದು ಎರಡು ಚಕ್ಕೆ ಐತ್ರಿ, ಎಡ್ಡ ಅಂದ್ರೆ ಎಡ್ಡ ಹಾಕ್ಬೇಕ್ರಿ. ಎರಡು ಏಲಕ್ಕಿ ಹಾಕೀವ್ರಿ. ಇವು ಒಂದು 4ರಿಂದ 5 ದಾಲ್ಚಿನ್ನಿ ಅದಾವ್ರಿ. ಇದು ಕರೆದಿಟ್ಕೊಂಡಂತ ಉಳ್ಳಾಗಡ್ಡಿ ಮತ್ತು ಶೇಂಗಾ ಕಾಳ ಬೆಳ್ಳುಳ್ಳಿ ಸೇರಿಸಿ ಅದಕ್ಕೆ ಮಿಕ್ಸಿ ಜಾರಿಗೆ ಹಾಕಿದೀವಿ ನೋಡ್ರಿ. ಇಲ್ಲೇ 2 ಟೊಮೆಟೊ ಕಟ್ ಮಾಡೀವ್ರಿ ನಾವು. ಕಟ್ ಮಾಡಿ ಮಿಕ್ಸಿಗೆ ಹಾಕೊಂಡ್ ಬಂದೀವಿ ನೋಡ್ರಿ. ಇಲ್ಲೇ ಮಸಾಲೆ ಅಂತೂ ರೆಡಿ ಆಗೈತ್ರಿ ಗ್ರೇವಿ ಮಾಡೋದಕ್ಕೆ. ನೋಡ್ರಿ ಈಗ ಈ ರೀತಿ ಸಣ್ಣಂಗೆ ರುಬ್ಬಬೇಕ್ರಿ, ನೀರು ಹಾಕಿ ರುಬ್ಬೇಕ್ರಿ. ನಾವು ನೀರು ಹಾಕೋದು ತೋರಿಸಿಲ್ಲ, ಅದಕ್ಕೆ ಹೇಳಾಕ್ತೀವ್ರಿ.
ನೀರು ಹಾಕಿದ್ರನ ಹಂಗೆ ಸಣ್ಣ ಆಕತ್ರಿ, ಮತ್ತು ಹಂಗಾದ್ರೆ ಸಣ್ಣ ಆಗೋದಿಲ್ಲ. ಈಗ ನೋಡ್ರಿ, ಇಲ್ಲಿ ಒಂದು ಪ್ಯಾನ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಕಟ್ ಮಾಡಿಟ್ಟಂಥ ಹೀರಿಕಾಯಿ ಎಲ್ಲ ಈ ರೀತಿ ಚಲೋ ತಂಗೆ ಕಣ್ಣು ಮೂಡುವರೆಗೂ ಇವನ್ನ ಹುರ್ಕೋಬೇಕ್ರಿ ನಾವು. ನೋಡ್ರಿ, ಇಲ್ಲಿ ಹುರಿ ತೋರ್ಸಾಕತ್ತೀವು ನೋಡ್ರಿ. ಅವಾಗಿರೋದಕ್ಕೆ ಈಗ ಹೆಂಗೆ ಚೇಂಜ್ ಆಗ್ಯಾವ ಅನ್ನೋದು ಇಲ್ಲಿ ಗೊತ್ತಾಕಾವ ನೋಡ್ರಿ. ಈಗ ನೋಡ್ರಿ, ಮತ್ತೊಂದು ಬೇರೆ ಕಡಾವಂಗಿ ಇಟ್ಟ ಕಡಾವಂಗಿಗೆ ಎಣ್ಣೆ ಹಾಕಿದ್ವಿ. ಎಣ್ಣೆ ಕಾದತ್ರಿ. ಎಣ್ಣೆ ಕಾದಿದ್ ಸಾಸ್ಮಿ ಜೀರಿಗೆ ಹಾಕಿ ಕರಿಮೇವು ಹಾಕಿಂದ ಖಾರದ ಪುಡಿ ಹಾಕಿದೀವಿ ರೀ. ಪೈಲ ಹಾಕಿದ್ದು ಮನ್ಯಾನ ಖಾರ ಪುಡಿ ರೀ ಅದು. ಇದು ಚಾರ್ಮಿಲ ಖಾರ ರೀ. ಚಾರ್ಮಿಲ ಖಾರ ಕಲರ್ ಅಷ್ಟ ಕೊಡ್ತೈತ್ರಿ, ಬಾಯಿಗೆ ಯಾವುದು ಟೇಸ್ಟ್ ಆಗೋದಿಲ್ಲ ಅದು. ಮಸಾಲೆ ಖಾರನ ಉಪಯೋಗಿಸ್ಬೇಕ್ರಿ. ಅದೊಂದು ಸ್ವಲ್ಪ ಎಡ್ಡು ಸೇರಿ ಕರದಿಂದ ಈ ರೀತಿ ಕಟ್ ಮಾಡಿಟ್ಟಂತ ಹೀರಿಕಾಯಿ ತಂದು ಸೇರ್ಸೋದ್ರಿ ಇದಕ್ಕೆ. ಆ ನಂತರ ಮಾಡಿಟ್ಕೊಂಡಂಥ ಮಸಾಲೆ ಅದನ್ನು ಎಷ್ಟು ಬೇಕು ನೋಡ್ಕೊಂಡು ಹಾಕೋದ್ರಿ. ನಾವು ಒಂದು ಸ್ವಲ್ಪ ಜಾಸ್ತಿನ ಮಾಡ್ಕೊಂಡಿದ್ದೀವಿ ನೋಡ್ರಿ. ಈಗ ಈ ರೀತಿ ಬಾಳೋತಾನ ಉರಿ ಅಗ್ದಿ ಸ್ಲೋ ಇಟ್ಟು ನಾವು ಎಷ್ಟು ಬಾಳೋತಾನ ತಿರುವೇಡಿ ಸಣ್ಣ ಉರಿ ಒಳಗೆ ಕುದಿಸ್ತೀವ್ರಲೆ ಅಷ್ಟ ಎಣ್ಣೆ ಸ್ವಲ್ಪ ಹಾಕಿದ್ರು ಸಹಿತ ಎಣ್ಣೆ ತಾನಾಗೆ ಬಿಡ್ತೈತ್ರಿ ಅದು ಶೇಂಗಾದ್ದು. ನೋಡ್ರಿ, ಇಲ್ಲಿ ಈ ರೀತಿ ಹಾಕಿ ತಿರುವಾಡ್ಬೇಕ್ರಿ. ಅನ್ನಕ್ಕೂ ಭಾಳ ಟೇಸ್ಟ್ ಕೊಡ್ತೈತ್ರಿ ಇದು. ನೋಡ್ರಿ, ಇದೊಂದು ಸ್ವಲ್ಪ ಗರಂ ಮಸಾಲ ಐತ್ರಿ, ಇದೊಂದು ಈಟ್ ಅರ್ಶಿನ ಪುಡಿ ಐತ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವ್ರಿ. ಇದು ಸಕ್ಕರೆ ಆದ ನಂತರ ಹಿಂಗೆ ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ನೋಡ್ರಿ, ಈಗ ಉರಿ ಸ್ಲೋ ಇಟ್ಟಿವ್ರಲೆ, ಅದಕ್ಕೆ ನಾವು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಈಗ ನೋಡ್ರಿ ಸಣ್ಣಂಗೆ ಕುದಿಯಾಕತೈತಿ ಅದು. ಎಷ್ಟು ಸಣ್ಣಂಗೆ ಕುದಿತೈತಿ ಅಷ್ಟು ಎಣ್ಣೆ ಬಿಟ್ಕೋತ ಬರ್ತೈತಿ. ಇಲ್ಲೇ ಕಟ್ ಮಾಡಿದಂಥ ಕೊತ್ತಂಬರಿ ತಂದ ಸೇರ್ಸಿದೀವಿ ನೋಡ್ರಿ. ನೋಡ್ರಿ, ಈಗ ಪಲ್ಯ ನೋಡಿದ್ರನ ಸದ್ದ ತಿನ್ಬೇಕಪ್ಪ ಅನ್ನೋ ಹಂಗಾಗೈತ್ರಿ, ಅಷ್ಟೊಂದು ಬಾಯಾಗ ಟೇಸ್ಟ್ ಆಗೈತ್ರಿ. ನೋಡ್ರಿ, ಅಲ್ಲೇ ಹುರಿ ಮುಂದನ ಉಮ್ಕೊಂಡಿರ್ತೈತಿ, ಇಲ್ಲಿ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ನೋಡ್ರಿ, ಈಗ ರೆಡಿ ಆಗೈತಿ ಪಲ್ಯ ಅಂತೂ. ಬೋಲ್ಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಮಾಡಿದಂಥ ಪಲ್ಯ ಎಲ್ಲ ತಂದ ಇಲ್ಲೇ ಸರ್ವ್ ಮಾಡಿದೀವ್ರಿ ನಾವು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕಮೆಂಟ್ ಹಾಕಿದವರು ಈ ವಿಡಿಯೋ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಈ ಗ್ರೇವಿ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ನೀವು ಒಂದ್ಸಲಾರ ಇದನ್ನು ಟ್ರೈ ಮಾಡಬೇಕ್ರಿ, ಅಷ್ಟೊಂದು ಚಲೋ ಆಕತಿ. ಎಲ್ಲರಿಗೂ ನಮಸ್ಕಾರ.